ಭಯಕ್ಕೆ ಔಷಧಿ ಪವಿತ್ರ ಗ್ರಂಥದಲ್ಲಿ ಇದೆ. ಪ್ರಭುವಿನಲ್ಲಿ ಸಂತೋಷಿಸು. ನಮ್ಮಂತೆ ಹೇಳುತ್ತಿರುವ ಪ್ರಭುವಿನಲ್ಲಿ ಸಂತೋಷಿಸು. ಈ ಮಾತನ್ನು ಫಿಲಿಪ್ಪಿಯವರಿಗೆ ಬರೆದ ಪತ್ರದಲ್ಲಿ ಬರೆಯಲಾಗುತ್ತಿದೆ. ಅವರು ಸುಖದಲ್ಲಿ ಬರೆಯುತ್ತಿಲ್ಲ. ಪೌಲನು ಜೈಲು ಪತ್ರಿಕೆ ಎಂದು ಕರೆಯಲಾಗುತ್ತದೆ. ಸಂಖ್ಯೆಗಳಲ್ಲಿ ಇದ್ದು, ಗಾಯಗಳೊಂದಿಗೆ ಇದ್ದು, ಆಹಾರದ ಹಸಿವಿನಿಂದ ಬಳಲುತ್ತಾ ಅವರು ಈ ಪತ್ರವನ್ನು ಬರೆಯುತ್ತಿದ್ದಾರೆ. ನೀವು ಸಂತೋಷವಾಗಿರಿ. ನೀವು ಪ್ರಭುವಿನಲ್ಲಿ ಸಂತೋಷಿಸಿರಿ. ನೀವು ಯಾವ ವಿಷಯಕ್ಕೂ ಚಿಂತಿಸಬೇಕಾಗಿಲ್ಲ. ಪ್ರತಿ ವಿಷಯದ ಭಾರವನ್ನು ದೇವರ ಮೇಲೆ ಹಾಕಿ. ಪ್ರತಿ ಕಾರ್ಯವನ್ನು ಅವನಿಗೆ ಒಪ್ಪಿಸಿ. ಆಮೇಲೆ ನೀವು ಕೃತಜ್ಞತೆಯ ಸ್ತುತಿಗಳನ್ನು ಸಲ್ಲಿಸಿ. ಅಂದ್ರೆ ಚಿಂತೆ ಇಲ್ಲದ ಜೀವನಗಳು ಅಂದ್ರೆ ಹೃದಯದಲ್ಲಿ ಮಕ್ಕಳ ಬಗ್ಗೆ, ಗಂಡ ಹೆಂಡತಿಯ ಬಗ್ಗೆ, ಕುಟುಂಬದ ಬಗ್ಗೆ ಕಾಳಜಿ ಇಲ್ಲದೆ ಇರಬೇಕೆಂದಲ್ಲ. ನೀವು ಚಿಂತಿಸುವ ಅಗತ್ಯವಿಲ್ಲ. ನೀವು ಯಾವುದನ್ನೋ ಕುರಿತು ಚಿಂತಿಸುವ ಅಗತ್ಯವಿಲ್ಲ. ಚಿಂತೆ ಪಾಪ. ಭಯವೆಂಬುದು ಒಂದು ಪಾಪ. ಪಾಪ ಎಂದರೆ ವ್ಯಭಿಚಾರ ಒಂದು ಪಾಪ, ಕಳ್ಳತನ ಒಂದು ಪಾಪ. ಇವೆಲ್ಲವೂ ಪಾಪಗಳೇ. ಆದರೆ ಇವೆಲ್ಲವನ್ನೂ ಮೀರಿದ ಪಾಪವೇ ಭಯ. ಭಯವೇ ಅತ್ಯಂತ ದೊಡ್ಡ ಪಾಪ. ಯಾಕೆಂದ್ರೆ ನೀನು ದೇವರ ಶಕ್ತಿಯನ್ನು ಕಡಿಮೆ ಅಂದಾಜು ಮಾಡ್ತಿದ್ದೀಯಾ.